ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕ ರವಿಕುಮಾರ್ ಗೌಡ ಗಣಿಗ ಅವರ ಅಧ್ಯಕ್ಷತೆಯಲ್ಲಿ ನಗರಸಭೆ ವ್ಯಾಪ್ತಿಯ ಕಾಂಗ್ರೆಸ್ ಮುಖಂಡರುಗಳ ಸಭೆ ಮಂಡ್ಯ ನಗರದ ಗುತ್ತಲಿನ ನಂಜುಂಡೇಶ್ವರ ಸಮುದಾಯ ಭವನದಲ್ಲಿ ಜರುಗಿತು. ಶಾಸಕರು ದೀಪ ಬೆಳಗೋದ್ರ ಮೂಲಕ ಸಭೆಗೆ ಚಾಲನೆ ನೀಡಿದರು. ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಶಾಸಕ ಪಿ ರವಿಕುಮಾರ್ ಗೌಡ ಗಣಿಗ ಅವರು, ಮತದಾರರ ಸಮಸ್ಯೆಗಳಿಗೆ ಸ್ಪಂದಿಸುವ ನಿಟ್ಟಿನಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ನೇತೃತ್ವದ ಸರ್ಕಾರ ಕಾರ್ಯನಿರ್ವಹಿಸುತ್ತಿದ್ದು, ಜನಪರ ಯೋಜನೆಗಳನ್ನು ಸಾಕಾರಗೊಳಿಸಿದೆ. ಬಹಳಷ್ಟು ಜನರ ಬೇಡಿಕೆಯಾಗಿದ್ದ ಬಿ ಖಾತಾ ಆಂದೋಲನವನ್ನು ಸರ್ಕಾರ ರಾಜ್ಯಾದ್ಯಂತ ಹಮ್ಮಿಕೊಂಡಿದ್ದು, ಅದರಂತೆ ಮಂಡ್ಯ ವ್ಯಾಪ್ತಿಯ 35 ವಾರ್ಡ್ಗಳಲ್ಲಿ ಪ್ರತಿ ಮನೆ ಮನೆಗೆ ಜಾಗೃತಿ ಪತ್ರ ನೀಡುವ ಮೂಲಕ ಈ ಖಾತಾ ಆಂದೋಲನ ಯಶಸ್ಸಿಗೆ ಶ್ರಮಿಸಬೇಕು ಎಂದರು. ರಾಜ್ಯ ಸರ್ಕಾರ ಅನುಷ್ಠಾನಗೊಳಿಸಿರುವ ಪಂಚ ಗ್ಯಾರಂಟಿ ಯೋಜನೆಗಳ ಲಾಭ ಅರ್ಹರಿಗೆ ತಲುಪುತ್ತಿದೆಯೇ ಅಥವಾ ಅಸಹಾಯಕರಿಗೆ ಯಾವ ರೀತಿಯಲ್ಲಿ ಗ್ಯಾರಂಟಿ ಯೋಜನೆ ಲಾಭ ದೊರಕಿಸಿಕೊಡಬೇಕೆಂಬ ನಿಟ್ಟಿನಲ್ಲಿ ಪರಾಮರ್ಶೆ ನಡೆಸಬೇಕು. ಮಂಡ್ಯ ನಗರ ವ್ಯಾಪ್ತಿಯಲ್ಲಿ ಪ್ರಮುಖ ರಸ್ತೆಗಳ ಅಭಿವೃದ್ಧಿ, ವೃತ್ತಗಳ ನವೀಕರಣ, ವಿದ್ಯುತ್ ದೀಪ ಅಳವಡಿಕೆ, ಒಳಾಂಗಣ ಕ್ರೀಡಾಂಗಣ ನಿರ್ಮಾಣ, ಆಯ್ದ ಪ್ರಮುಖ ವಾರ್ಡ್ಗಳಿಗೆ ವಿಶೇಷ ಅನುದಾನ ಸೇರಿದಂತೆ ನಗರ ವ್ಯಾಪ್ತಿಯಲ್ಲಿ 183 ಕೋಟಿ ರೂಪಾಯಿ ವೆಚ್ಚದ ಕಾಮಗಾರಿ, ಸಲಕರಣೆ ವಿತರಣೆ ಸೇರಿದಂತೆ ಪ್ರಮುಖ ಅಭಿವೃದ್ಧಿಗಳು ನಿರ್ಮಾಣವಾಗ್ತಾ ಇದ್ದು, ಇದರ ಪ್ರಯೋಜನ ಪಡೆದು ಪಕ್ಷವನ್ನು ಬಲಗೊಳಿಸುವಂತೆ ಶಾಸಕರು ಮನವಿ ಮಾಡಿದರು.
ನಮ್ಮ ಕೆಪಿಸಿಸಿ ಅಧ್ಯಕ್ಷರಾದ ಡಿ.ಕೆ. ಶಿವಕುಮಾರ್ ಅವರು 2025ನೇ ವರ್ಷವನ್ನ ಸಂಘಟನಾ ವರ್ಷವನ್ನಾಗಿ ಘೋಷಣೆ ಮಾಡಿದ್ದಾರೆ. ನಿನ್ನೆ ಅವರು ವಿಧಾನಸಭೆಯಲ್ಲಿ ಸೋತಂತ ಮತ್ತೆ ಲೋಕಸಭೆಯಲ್ಲಿ ಸೋತಂತ ಅಭ್ಯರ್ಥಿಗಳ ರಾಜ್ಯದ ವಿವಿಧ ವಿಧಾನಸಭಾ ಕ್ಷೇತ್ರದ ಮತ್ತು ಲೋಕಸಭಾ ಕ್ಷೇತ್ರದ ವಿವಿಧ ಅಭ್ಯರ್ಥಿಗಳನ್ನ ಮುಖ್ಯಮಂತ್ರಿ ಮತ್ತು ಅವರು ಸುದೀರ್ಘ 3 ಗಂಟೆಗಳ ಕಾಲ ಚುನಾವಣಾ ಸಂಘಟನೆಗೆ ಸಭೆಯನ್ನ ಮಾಡಿದ್ದಾರೆ. ಈಗ ನಮ್ಮನ್ನ ಬರೋ ವಾರ MLAಗಳನ್ನು ಕರೆದಿದ್ದಾರೆ. ಹಂಗಂದ್ರೆ ಅವ್ರಿಗೂ ಏನ್ ಕೆಲಸ ಇಲ್ಲ ಅಂತಲ್ಲ, ನಿಮ್ಮನ್ನ ಗೆಲ್ಸುವಂತ ಜವಾಬ್ದಾರಿ ನಮ್ಮ ಮೇಲಿದೆ. ನಿಮಗೋಸ್ಕರ ಈ ಸಭೆಯನ್ನ ಆಯೋಜನೆ ಮಾಡಿದೀವಿ. ನಾವು ನಮ್ಮನ್ನ ಗೆಲ್ಸಿ ಇಲ್ಲಿ ಕೂರ್ಸಿದೀರ, ಈಗ ನಿಮ್ಮನ್ನ ವಿವಿಧ ಚುನಾವಣೆಗಳಲ್ಲಿ ಗೆಲ್ಸುವಂಥದ್ದು ಪಕ್ಷ ಮತ್ತು ಪಕ್ಷದ ಮುಖಂಡರು, ಹಿರಿಯರ ಜವಾಬ್ದಾರಿ. ಆದ್ರೆ ಅದಕ್ಕೆ ನೀವು ಕೂಡ ನಮ್ಮ ಸ್ಪೀಡಲ್ಲಿ ತಯಾರಾಗಬೇಕು. ಒಂದು ನೇರವಾಗಿ ಹೇಳ್ಬೇಕು ಅಂತ ಹೇಳಿದ್ರೆ, ಹಲವಾರು ಅಭಿವೃದ್ಧಿ ಕಾರ್ಯಗಳು ಕಳೆದ ಹಲವಾರು ವರ್ಷಗಳಿಂದ ಆಗದೆ ಇರೋದಕ್ಕೆ ವೇಗವಾಗಿ ಚಾಲನೆಯನ್ನ ಕೊಟ್ಟಿದ್ದೀವಿ. ಅದರ ಎನ್ಕ್ಯಾಶ್ ಮಾಡ್ಕೊಳ್ಳುವಂಥದ್ದು ಯಾರು 35 ವಾರ್ಡಲ್ಲಿ ನಿಲ್ಬೇಕು ಅಂತ ಇದ್ದೀರಾ, ಅದು ನಿಮ್ಮ ಜವಾಬ್ದಾರಿ. ಈಗ ನಿಮಗೆ ಒಂದೊಂದೇ ಪಟ್ಟಿ ಹೇಳ್ತೀನಿ, ಅದು ನಿಮಗೆ ಗೊತ್ತಾಗುತ್ತೆ ಇಲ್ವಾ ಹೌದಾ ಅಂತ. ಮಂಡ್ಯ ಮುಖ್ಯ ರಸ್ತೆಯನ್ನ 33 ಕೋಟಿ ರೂಪಾಯಿಯಲ್ಲಿ ಅತ್ಯಾಧುನಿಕವಾಗಿ ನಾವು ಅಭಿವೃದ್ಧಿ ಮಾಡ್ತಾ ಇದೀವಿ, ಹೌದಾ ಇಲ್ವೋ? ಮಾಡ್ತಾ ಇದೀವಿ. ಅದರ ನಂತರ ಈಗ ಎಕ್ಸಾಂಪಲ್ ನಮ್ಮ ಈಗ ಚೀರ್ನಹಳ್ಳಿ ರೋಡು ಮತ್ತೆ ಇನ್ನು ಹಲವಾರು ಅಶೋಕ್ ನಗರದ ಒಳಗಡೆ, ಹೊಸಳ್ಳಿ ಒಳಗಡೆ ಹಲವಾರು ರೋಡ್ಗಳನ್ನ 5 ಕೋಟಿ ರೂಪಾಯಿಯಲ್ಲಿ ಈಗ ಆಲ್ರೆಡಿ ಅಭಿವೃದ್ಧಿಯನ್ನ ಮಾಡಿದೀವಿ. ಅಲ್ಪಸಂಖ್ಯಾತರ ಕೋಟದಲ್ಲಿ 5 ಕೋಟಿಯನ್ನ ತಂದು 1ನೇ ವಾರ್ಡು, 2ನೇ ವಾರ್ಡು, 3ನೇ ವಾರ್ಡು ಹಲವಾರು ಗಾಂಧಿನಗರ ಇಂದ ಹಿಡಿದು ಈಗ ನಮ್ಮ ನಯಾಜ್ ವಾರ್ಡ್ ಚೌಟ್ರಿ ಮುಂದೆಗಡೆ ಇದಾಕಿಸ್ಬೇಕು ಅಂದ್ರೆ ಹೀಗೆ ಹಲವಾರು ವಾರ್ಡ್ಗಳಲ್ಲಿ 5 ಕೋಟಿ ರೂಪಾಯಿ ಕೆಲಸ ಈಗಾಗಲೇ ಮುಗಿದಿದೆ. 33 10 43 ಕೋಟಿ. ಇನ್ನು 27ನೇ ವಾರ್ಡ್ಗೆ 1 ಕೋಟಿ ರೂಪಾಯಿ ವಿಶೇಷ ಅನುದಾನವನ್ನ ಕೊಟ್ಟಿದ್ದೀವಿ. ಏನ್ರಿ ಶ್ರೀಧರ್? 26 ಎಲ್ಲ ಬರ್ಕೊಂಡು ಹೇಳ್ಬೇಕು ನನ್ಗೆ ಆಮೇಲೆ ಲೆಕ್ಕ. ಇನ್ನು 29ನೇ ವಾರ್ಡ್ಗೆ SCTP work ಅಲ್ಲಿ 1 ಕೋಟಿ ರೂಪಾಯಿ ಹಾಕಿದ್ದೀನಿ, ಬರೋ ವಾರ ಪೂಜೆ. ಹೌದಾ? ಆಯ್ತಾಯ್ತು, ಓಕೆ. ಇನ್ನು ಮುಖ್ಯಮಂತ್ರಿಗಳ ವಿಶೇಷ ಅನುದಾನ 13 ಕೋಟಿಯಲ್ಲಿ ಇವತ್ತು 3 ಕೋಟಿ ರೂಪಾಯಿಗೆ ಪೂಜೆ ಮಾಡಿದ್ವಿ. ಬರೋ ವಾರ ಇನ್ನು 10 ಕೋಟಿ, 13 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿದ್ವಿ. ಹೌದಾ? ಓಕೆ. ಕ್ರೀಡಾಂಗಣವನ್ನ 1.7 ಕೋಟಿ ರೂಪಾಯಿ ಕ್ರೀಡಾಂಗಣ ಅಭಿವೃದ್ಧಿ ಮಾಡಿ ಉದ್ಘಾಟನೆ ಮಾಡಿದ್ವಿ. ಜೊತೆಗೆ ಇನ್ನ 1.8 ಒಂದು ವಾಲಿಬಾಲ್ ಕೋರ್ಟು, ಇನ್ನ ಸಣ್ಣ ಪುಟ್ಟ ಕೆಲಸಕ್ಕೆ 1 ಕೋಟಿ, ಒಟ್ಟು 8.5 ಕೋಟಿ ರೂಪಾಯಿ ಕ್ರೀಡಾಂಗಣಕ್ಕೆ ಹಾಕಿದೀವಿ. 1 ಕೋಟಿಯನ್ನ ನಮ್ಮ 17ನೇ ವಾರ್ಡಲ್ಲಿ ಗ್ರೀನ್ ಮ್ಯಾಟ್ ಕ್ರೀಡಾಂಗಣ ಮಾಡೋಕ್ಕೆ 1 ಕೋಟಿ ಹಾಕಿದೀವಿ. ಇನ್ನ CNM Kaveri ನಿಗಮದಿಂದ ನಮ್ಮ 3ನೇ ವಾರ್ಡಲ್ಲಿ ಮಳೆ ಬಂದ್ರೆ ಜಾಕೀರಿಂದ ಹಿಡಿದು ಎಲ್ಲ ಜನ ಅಳೋರು, ಈಗ ಅಳದೇ ಇರೋ ತರ ಎಂತ ಬಹಳ 100 ವರ್ಷದ ಮಳೆ ಒಟ್ಟಿಗೆ ಬಂದ್ರು 1 ಇಂಚ್ ನೀರು ಕೂಡ, ಏನ್ರಿ ಜಾಕೀರ್ ಎಲ್ಲಿದ್ಯಾ, 1 ಇಂಚು ನೀರು ಹೋಗ್ದಂಗೆ ನಿನಗೆ ಗೋಡೆ ಕಟ್ಕೊಟ್ಟಿದ್ರಿ. 5 ಕೋಟಿ ಕೆಲಸ ಮುಗ್ದಿದೆ. ಇನ್ನು 5 ಕೋಟಿದು ನಿನ್ನೆ ಟೆಂಡರ್ ಕರೆದಿದ್ದಾರೆ. ಆ ವಾರ್ಡ್ ಒಂದಕ್ಕೆ 10 ಕೋಟಿ ಕೆಲಸ ಆಗಿದೆ. 1ನೇ ವಾರ್ಡಲ್ಲಿ ಗೋಡೆ ಕಟ್ಟಕ್ಕೆ ಆದರ್ಶ ಬಿಲ್ಡಿಂಗ್ ಇದೆಲ್ಲ ಮುಂದೆಗಡೆ 10 ಕೋಟಿ ಬಿಡುಗಡೆ ಮಾಡಿದ್ರೆ ಅದು ನಿನ್ನೆ ಟೆಂಡರ್ ಕರೆದಿದೆ. 20 ಕೋಟಿ ಕಾವೇರಿ ನಿಗಮದಲ್ಲಿ ರೋಡ್ಗೆ ಹಾಕಿ ಸಿಟಿಗೆ ಹಾಕಿದೀವಿ. ಇನ್ನು ನಂದಾ ಸರ್ಕಲ್ ಇಂದ ಕಾರೆಮನೆ ಗೇಟ್ ಇಂದ 15 ವರ್ಷದಿಂದ ನಿಂತೋಗಿತ್ತು ಆ ರಸ್ತೆನ ಈಗ ಕೆಲವು ನಡೀತಾ ಇದೆ, ಮಾಡ್ತಾ ಇದೀವಿ. 13 ಕೋಟಿ ರೂಪಾಯಿಯಲ್ಲಿ ಅದನ್ನ ಮಾಡ್ತಾ ಇದೀವಿ. ಇನ್ನು ಆಸ್ಪತ್ರೆಗೆ ಕ್ರಿಟಿಕಲ್ ಲೈಬ್ರರಿಯಿಂದ ಹಿಡಿದು ಹಲವಾರು ಇದಕ್ಕೆ 8 ಕೋಟಿ ರೂಪಾಯಿ ಕೆಲಸ ಮುಗ್ದಿದೆ.
ಸಭೆಯಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ರುದ್ರಪ್ಪ, ನಗರಸಭೆ ಮಾಜಿ ಅಧ್ಯಕ್ಷರಾದ ಎಚ್ಎಸ್ ಮಂಜು, ಮುಡಾ ಅಧ್ಯಕ್ಷರಾದ ನಯೀಂ, ಕಾಂಗ್ರೆಸ್ ಮಹಿಳಾ ಅಧ್ಯಕ್ಷರಾದ ಶ್ರೀಕಾಂತ್, ಡಿಸಿಸಿ ಬ್ಯಾಂಕ್ ನಿರ್ದೇಶಕರಾದ ಅಶೋಕ್, ಕಾಂಗ್ರೆಸ್ ಪಕ್ಷದ ಕಾರ್ಯಾಧ್ಯಕ್ಷರಾದ ಚಿದಂಬರ್, 31ನೇ ವಾರ್ಡ್ ಕಾಂಗ್ರೆಸ್ ಮುಖಂಡರಾದ ಮುನಾವರ್ ಪಾಷಾ, ಕಾಂಗ್ರೆಸ್ ಮುಖಂಡರುಗಳಾದ ಗುರು, ಇದ್ರೀಸ್ ಖಾನ್, ಶಿವನಂಜು, ನಗರಸಭೆ ಹಾಲಿ ಹಾಗೂ ಮಾಜಿ ಸದಸ್ಯರುಗಳು ಸೇರಿದಂತೆ ಇತರರು ಹಾಜರಿದ್ದರು.